ಈಗ ಅಲ್ಲ ಒಂದ್ಸ ಆಯ್ತು
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷ ಒಂದೇ ಒಂದು ಈಗ ಹೇಳಿದೆ ಕೊಬ್ಬರಿ ಕೊಬ್ಬರಿ ಕೊಟ್ಕೊಳ್ಳೋದು
ಕಳೆದ ಬಾರಿ ಅಜೆಂಡಾದಲ್ಲಿ ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ.
ಆಯ್ತು. ಈಗ ಅಲ್ಲಲ್ಲ
ಕಳೆದ ಬಾರಿ ಅಜೆಂಡಾದಲ್ಲಿ ನೀವು
ಕೊಬ್ಬರಿಯನ್ನ ಕೊಟ್ಕೊಳ್ಳೋದು ನಿಲ್ಸಿದ್ದಾರೆ ಮಾನ್ಯ
ಶ್ರೀನಿವಾಸ್,
ಹಾಕಿದ್ನೇ ನಾನು ಕೇಳ್ತಾ ಇರೋದು,
ಅಧ್ಯಕ್ಷರೇ. ರೈತರಿಗೆ ತುಂಬಾ ತೊಂದರೆ ಆಗಿದೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಬೆಳಗಾಂ
ನೀವು ಹಾಕಿರೋದನ್ನೇ ನಾನು ಕೇಳಿರೋದು.
ಅದರಿಂದ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಕ್ಕೆ ತಾವು ಅವಕಾಶ ಕೊಡಬೇಕು ಮಾನ್ಯ ಅಧ್ಯಕ್ಷರೇ.
ಅಧಿವೇಶನ ಮುಗಿದ ನಂತರ ಇಲ್ಲಿಯ ತನಕ ಬೇರೆ ಬೇರೆ ರೀತಿಯಾದಂತಹ ಘಟನೆಗಳು ರಾಜ್ಯದಲ್ಲಿ ನಡೆದಿದೆ. ಕಾನೂನು ಸುವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹದಗೆಟ್ಟಿದೆ ಅಂತೇಳಿ ಜನಸಾಮಾನ್ಯರು ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಆಯ್ತು, ಓಕೆ.
ಬಹಳ ಪ್ರಮುಖವಾಗಿರುವಂತಹ ವಿಷಯ ಇದಾಗಿರೋ ಕಾರಣಕ್ಕೆ ಪ್ರಶ್ನೋತ್ತರ ಅವಧಿಯನ್ನ ಸ್ವಲ್ಪ ಮುಂದೂಡಿ ಈ ವಿಷಯವನ್ನ ಬಹಳ ಮಹತ್ವವನ್ನು ತಗೊಳ್ಬೇಕು ಅಂತ.
ಅಲ್ಲ, ಪ್ರಶ್ನೋತ್ತರ ಅವೆಲ್ಲ
ಶ್ರೀನಿವಾಸ್ ಕೂತ್ಕೊಳ್ಳಿ, ನಾನು ಮಾತಾಡ್ತೇನೆ.
ಯಾಕಂತಂದ್ರೆ ಗ್ಯಾಂಗ್ ರೇಪ್ ಆದಾಗ್ಲೂ ಕೂಡ ಇನ್ ಯಾರ್ಯಾರ ಮೇಲೋ ಕೇಸ್ ದಾಖಲಾಗುವಂತ ಘಟನೆಗಳು ಹಾವೇರಿನಲ್ಲಿ ನಡೆದಿತ್ತು, ಕಾರ್ ಸೇವಕರ ಬಂಧನಗಳು
ಆಯ್ತು ಶ್ರೀನಿವಾಸ್,
Let us go by the book.
ನಡೆದಿತ್ತು, Hanuma ಧ್ವಜ ಹಾಕದಂತ ಅವ್ರ ಮೇಲೆ ಲಾಠಿ ಚಾರ್ಜ್ಗಳನ್ನ ಸರ್ಕಾರ ಮಾಡಿದೆ.
ಆಯ್ತು. ಈಗ ಒಂದು
ರಾಜ್ಯದಲ್ಲಿ ಕಾನೂನೇ ಇಲ್ಲ ಅನ್ನುವಂತ ವಾತಾವರಣ ನಿರ್ಮಾಣ ಆಗಿರುವಂತ ಸಂದರ್ಭದಲ್ಲಿ ದಯಮಾಡಿ ಇದನ್ನ ತಕ್ಷಣ ಆದ್ಯತೆಯನ್ನು ತಗೊಳ್ಬೇಕು ನೀವು.
ಆಯ್ತು, ಈಗ ಮಾತಾಡ್ಲಿಕ್ಕೆ ಹೋದ ನೋಡಿ, ಮಾತಾಡ್ ಆಯ್ತು. ಈಗ ನೋಡಿ, ನೀವು ನಿಮ್ಮ ಕಾಳಜಿ ಎಲ್ಲ
ಸರ್ ಈಗ ಸರ್ ಈಗ ದಯವಿಟ್ಟು ಕಳೆದ ಅಧಿವೇಶನದ ನಂತರ ಇದುವರೆಗೂ ರಾಜ್ಯದ ಜನ ಆತಂಕಕ್ಕೊಳಗಾಗಿದ್ದಾರೆ.
ಅದ. ಈಗ
ಇಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲ ಕುಸಿದು ಬಿದ್ದಿದೆ. ರೇಪ್ಗಳು, ಮರ್ಡರ್ಗಳು, ಇವ್ಯಾವ ನಾನು ಹೇಳ್ತೀನಿ, ಮರ್ಡರ್ಗಳು ಅವ್ಯಾವತ್ತವಾಗಿ ಆಗ್ತಾ ಇದ್ದಾವೆ.
ಅಲ್ಲ, ಮತ್ತೇನು ಅಂತಂದ್ರೆ ಮೊನ್ನೆ ಅಧ್ಯಕ್ಷ ಯಾವ್ದೋ ಘಟನೆ ಸಣ್ಣ ಘಟನೆ ಅಂತ ಹೇಳ್ಬಿಡ್ತಾರೆ, ಭಾರಿ ದೊಡ್ಡ ಘಟನೆ ಅಂತ
ಇದನ್ನ ಪ್ರಸ್ತಾಪ ಮಾಡದೆ ಇನ್ನೇನ್ ಮಾಡ್ಲಿಕ್ಕಾಗತ್ತೆ?
ಅಧ್ಯಕ್ಷರೇ,
ಹೇಳೋದಿಲ್ಲ, ಇದೊಂದು ಸಣ್ಣ
ಆದ್ರಿಂದ
ಯಾವಾಗ ಕುಸ್ತಿದ್ದಿತ್ತು ನಾವು
ಘಟನೆ ಅಂತ ಹೇಳ್ಬಿಡ್ತಾರೆ. ಹಂಗಾಗಿ ದಯಮಾಡಿ ಇದನ್ನ
ಅವಕಾಶ ಮಾಡಿ
ಕಾಲದಲ್ಲಿ ಎಷ್ಟು ಮರ್ಡರ್ಗಳು
ಬದಿಗೊತ್ತಿ ತಗೊಳ್ಳಿ.
ಕಾನೂನು ಸುವ್ಯವಸ್ಥೆನ ಭಂಗ ಮಾಡಿ ಕಾನೂನು ಸುವ್ಯವಸ್ಥೆ
ತಾವಿಬ್ರು ಗೃಹ
ಈಗ
ಹಾಳಾಗಿದೆ
ಸಚಿವರಾಗಿದ್ರಿ,
ನಾನು ಹೇಳ್ಬೇಕಾಗತ್ತಲ್ಲ ಸರ್,
ಅಂತಾರಲ್ಲ.
ವಿರೋಧ ಪಕ್ಷದ ನಾಯಕರು ನೀವು ಇಬ್ರು ಗೃಹ ಸಚಿವರಾಗಿದ್ರಿ.
ಮೈಸೂರು ಪ್ರಕರಣ ಎಲ್ಲಿವರೆಗೂ ತಗೊಂಡೋಗಿದ್ದು, ಇಂಥದ್ದು ಎಷ್ಟಾಯ್ತು, ಇಂಥ
ಅಧ್ಯಕ್ಷರೇ, ಪರಶುರಾಮ್
ಎಲ್ಲ ಇಲ್ಲಿ
ಪ್ರಕರಣಗಳು ಎಷ್ಟಾಯ್ತು ಈ ರಾಜ್ಯದಲ್ಲಿ ಅಂತ ಹೇಳಿ ಹೇಳ್ಬೇಕಲ್ಲ.
ಎಲ್ಲಾನು ಚರ್ಚೆ ಮಾಡೋಣ.
ಎಷ್ಟು ಕುಸ್ತೋಗಿದೆ,
ಎಲ್ಲ ಚರ್ಚೆ ಮಾಡೋಣ, ಎಲ್ಲ ಚರ್ಚೆ ಮಾಡೋಣ, ಯಾವ ಮುಚ್ಚಿಡೋ
ಅಲ್ಲ,
ಜನ ಆತಂಕಕ್ಕೊಳಗಾಗಿರ್ತಾರೆ.
ಅಗತ್ಯನೇ ಇಲ್ಲ, ಎಲ್ಲ ಚರ್ಚೆ ಮಾಡೋಣ.
ಬಹಳ ಸಣ್ಣ ಘಟನೆ ಇದು ಅಂತ ಹೇಳಿದ್ರು.
ಹಾಗಾಗಿ ಅವಕಾಶ ಕೊಡಬೇಕು ಸರ್.
ಅಲ್ಲಲ್ಲ, ಚರ್ಚೆ ಮಾಡೋಣ
ಆಯ್ತು
ಅಲ್ಲ ಸರ್,
ಅಧ್ಯಕ್ಷರೇ, ಏನ್ ತೊಂದ್ರೆ ಇಲ್ಲ.
ಇಲ್ಲ ಅಧ್ಯಕ್ಷರೇ, ಚರ್ಚೆ ಮಾಡೋಣ. ಜಸ್ಟಿಸ್ ವೀರಪ್ಪ ಕಮಿಟಿದು ಮಾಡೋಣ, ಇವರ ಪರಶುರಾಮ್ ಮಾಡೋಣ,
ಆಯ್ತು, ಈಗ ಆಯ್ತಾ?
ಚರ್ಚೆ ದಯಮಾಡಿ ಚರ್ಚೆ ತಗೊಳ್ಳಿ ಅಂತ, ದಯಮಾಡಿ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಬಿಟ್ಕಾಯಿನ್ದು ಮಾಡೋಣ, ಎಫ್ I ಆರ್ಗಳಾಗಿವೆ, ಎಲ್ಲಾನು ಮಾಡೋಣ. ಏನಿದೆ ಅಂತ ಸಮಸ್ಯೆ ಏನಿಲ್ಲ ಚರ್ಚೆ ಮಾಡ್ಲಿಕ್ಕೆ.
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಆಯ್ತು, ಮುಂದಕ್ಕೆ ಹೋದು.
ಅಜೆಂಡಾ ಪ್ರಕಾರ ಹೋಗೋಣ ಅಷ್ಟೇ.
ಆಯ್ತಪ್ಪ.
ಕಳೆದ ಬಾರಿ ಹಾಕಿತ್ತು.
ಕರ್ನಾಟಕದ ರೈತರಿಗೆ ನಿಮ್ ಸರ್ಕಾರ ಬಂಧನ ಮಾಡಿದೆ ಸರ್ ಮಧ್ಯಪ್ರದೇಶದಲ್ಲಿ, ಅದನ್ನು ಫಸ್ಟ್ ಚರ್ಚೆ ಮಾಡಿ.
ನೀವು ನೀವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಮುಂದಕ್ಕೆ ಹಾಕ್ಸ್ಬಿಟ್ರಿ.
ಅದನ್ನು ಹೇಳಿ, ಅದನ್ನು ಹೇಳಿ,
ಮಧ್ಯಪ್ರದೇಶದಲ್ಲಿ ಅಧ್ಯಕ್ಷರೇ, ನಮ್ಮ ಕರ್ನಾಟಕದ ರೈತರು
ಅದನ್ನು ಹೇಳಿ.
ಮುಂದಕ್ಕೆ ಹಾಕ್ತೀರಿ ನೀವು, ಅಜೆಂಡಾದಲ್ಲಿ ಮುಂದಕ್ಕೆ ಹಾಕ್ತೀರಿ.
ಅವರಿಗೆ ಬಂಧನ ಮಾಡಿದ್ದಾರೆ, ಇಲ್ಲಿಗೆಲ್ಲ ಡಿಟೈನ್ ಮಾಡಿದ್ದಾರೆ, ಹೊಡೆದಿದ್ದಾರೆ, ಬಡ್ದಿದ್ದಾರೆ.
ಈ ಸರಿ ಅದು ಚರ್ಚೆ ಮಾಡಿದ್ರಿ.
ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ, ಅದ್ರ ಬಗ್ಗೆ ಕಾಳಜಿ ಇಲ್ಲ
ಚರ್ಚೆ
ನೀವಿಲ್ಲಿ ಏನು ಮಾಡದೆ ರೈತರು
ನಿಮಗೆ. ರಾಷ್ಟ್ರಧ್ವಜ ಇಳಿಸ್ಬಿಟ್ಟು ಇವ್ರ ಧ್ವಜ ಹಾಕ್ಸ್ಬೇಕಂತೆ.
ಯಾವ
ಏನ್ ಕೇಳೋದಿದೆ?
ಈಗ
ಕರ್ನಾಟಕದ ರೈತರ ಬಗ್ಗೆ ಕೇಳಕ್ ಇಷ್ಟ ಇಲ್ವಾ?
ಚರ್ಚೆ ಮಾಡಿ ನೀವೇ ಇಲ್ಲಿ ನೀವ್ ಹೇಳ್ದಂಗೆಲ್ಲ ಕೇಳಂಗಿಲ್ಲ.
ಕರ್ನಾಟಕದ ರೈತರೇ ಹೋಗಕ್ಕಾಗಲ್ಲ, ಪ್ರತಿಭಟನೆ ಮಾಡೋ ಹಕ್ಕಿಲ್ವಾ ಅಲ್ಲಿ?
ನಿಮಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕು ಅಂತ, ಯಾವ್ದನ್ನ ತಗೊಳ್ಬೇಕು ನೀವೇನೇ ಹೇಳಿ ನಮಗೆ, ಯಾವ್ದನ್ನ ತಗೊಳ್ಬೇಕು ಅಂತ ನೀವೇ ಹೇಳಿದ್ರೆ ನೀವು ನೀವು ಚರ್ಚೆ ಮಾಡಿ, ಯಾವ್ದನ್ನ ಚರ್ಚೆ ಮಾಡಿ ನೀವೇ ಹೇಳಿ.
ಡೆಲ್ಲಿಗೆ ಹಕ್ಕಿಲ್ವಾ? ಚೈನಾ ಬಾರ್ಡರ್, ಪಾಕಿಸ್ತಾನ ಇಲ್ಲ ಏನ್ ಮಾಡ್ತೀರಾ ಡೆಲ್ಲಿಯಲ್ಲಿ? ಬಾಯ್ ಬನ್ನಿ, ಚರ್ಚೆ ಮಾಡೋಣ.
ನಮಗೆ ನಮಗೆ ಗೈಡ್ ಮಾಡುವಂತ ಅಗತ್ಯ ಇಲ್ಲ ನೀವು, ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ.
ಫಸ್ಟ್ ಏನ್ ಗೈಡ್, ಯಾರ್ ಗೈಡ್ ಮಾಡಕ್ಕಾಗಿಲ್ಲ, ಎಲ್ಲಾರು ಚರ್ಚೆ ಮಾಡೋಣ,
ಯಾವ್ದು ಚರ್ಚೆ ತಗೊಳ್ಬೇಕು ಅಂತ
ಮಾಡಿ
ಈಗ
ಗೈಡ್ ಮಾಡ್ತೀರಾ ನೀವು?
ಚರ್ಚೆ ಮಾಡೋಣ,
ಆಯ್ತು, ಈಗ ಸಾಕು,
ಮಾನ್ಯ ಅಧ್ಯಕ್ಷರೇ, ನಾವು
ಪುತ್ಳಿ ಬಗ್ಗೆ ಚರ್ಚೆ ಮಾಡೋಣ.
ಆಯ್ತು, ಕೂತ್ಕೊಳ್ಳಿ.
ಕೊಟ್ಟಿದ್ದೀರಿ, ಚರ್ಚೆ ತಗೊಳ್ಳಿ ಇಲ್ಲಿ.
ನಮ್ಮ
ಆಯ್ತು, ನಮ್ಗೆ ಗೊತ್ತಿಲ್ಲ ಯಾವ ಚರ್ಚೆ ತಗೊಳ್ಬೇಕಂತ ಗೊತ್ತಿಲ್ಲ, ಕೂತ್ಕೊಳ್ಳಿ.
ಇವ್ರು ಯಾವ್ದು ತಗೊಳ್ಬೇಕಂತ ನಮಗೆ ಗೈಡ್ ಮಾಡೋದು?
ನಾವೇ
ನಾವು ನಿಮಗೆ ಮಾಡಲ್ರಿ.
ನಿಮ್ಮ ಗೈಡ್ ಮಾಡಿ.
ಅವ್ರಿಗೆ ಗೈಡ್ ಮಾಡ್ರಿ, ನಮಗೆ ಗೈಡ್ ಮಾಡ್ಬೇಡಿ.
ನಾವು
ನಿಮ್ ರಾಷ್ಟ್ರೀಯ ನಾಯಕರು ಗೈಡ್ ಮಾಡಿ.
ಮಾಡ್ಬೋದು,
ಭಾರತ ಯಾತ್ರೆ ಹೊರಟಿದಾರಲ್ಲ, ಅವ್ರಿಗೆ ಗೈಡ್ ಮಾಡಿ. ನಮಗೇನ್ ಗೈಡ್ ಮಾಡ್ಬೇಡಿ ನೀವು.
ಇದೆಲ್ಲ ನಮ್ಗೆ ಹೇಳ್ಕೊಡ್ಬೇಡಿ, ಕಾನೂನು ಎಲ್ಲರಿಗೂ ಒಂದೇ ಇದೆ.
ನಮಗೇನ್ ಗೈಡ್ ಮಾಡ್ತೀರಾ ನೀವು?
ನೀ- ನೀವೇ ನೀವೇನ್ ಹೇಳಿದ್ರು ಬಿಡಿ.
ನಿಮ್ಮ ನಿಮ್ಮ ಹತ್ರ ಗೈಡ್ ಮಾಡ್ಕೊಳ್ಳೋದಿಲ್ಲ ನಾವು.
ಏ ಆಯ್ತು ಆಯ್ತು ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ.
ಕೊಟ್ಬಿಡಿ, ಏನ್ ಹೇಳ್ಬೇಕು ಅಂತ ಇವರು ಕೊಟ್ಬಿಡಿ ನಮ್ಗೆ.
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ ಚರ್ಚೆ ತೆಗೆದುಕೊಳ್ಳಿ.
ಎಲ್ಲಿದೆ ಎಲ್ಲಿದೆ ಅವಕಾಶ? ಎಲ್ಲಿದೆ ಎಲ್ಲಿದೆ ಅವಕಾಶ?
ನಾವು ಏನು ರೂಲ್ಸ್ ಎಲ್ಲ ರೂಲ್ಸ್ ಪ್ರಕಾರ ಕೊಟ್ಟಿದ್ದೀವಿ.
ಆ ರೀತಿ ಬದಿಗೊತ್ತಿ ತಗೊಳ್ಳೋದಕ್ಕೆಲ್ಲಿ ಅವಕಾಶ ಎಲ್ಲಿದೆ ಮಾನ್ಯ ಅಧ್ಯಕ್ಷರೇ?
ಬಹಳ ಮಹತ್ವದ ಕಾರಣಕ್ಕೋಸ್ಕರ
ಏನ್
ಅವ್ರೇನು
ಕೊಟ್ಟಿದ್ದೀವಿ ನಿಮಗೆ.
ಅವರು ಹೇಳಿದ ಪ್ರಕಾರ
ಅಧ್ಯಕ್ಷರೇ, ಸಿವಿಲ್ ವಾರ್ ನಡೀತಾ ಇದೆ.
ಇದು ಎಲ್ಲ ಗೊತ್ತಿದೆ ನಮ್ಗೆ. ಇವ್ರು ಏನ್ ಹೇಳ್ತಾರೆ ಎಲ್ಲವನ್ನು ಮಾಡ್ಬೇಕು.
ಏನ್ ಆಚೆಗಡೆ ಸಿವಿಲ್ ವಾರ್ ನಡೀತಾ ಇದೆ.
ಅಲ್ಲಲ್ಲ, ಪ್ರಿಯಾಂಕಾ ಅವರು
ಖಂಡಿತ ನಡೀತಾ ಇದೆ. ನೀವು ಕಣ್ಣು ಮುಚ್ಚಿ
ಇಲ್ಲ ನಿಮ್ಗೆ.
ಸರ್ಕಾರಕ್ಕೆ ಕಣ್ಣು ಕಿವಿ ಎರಡೂ ಇಲ್ಲ, ಹೃದಯನೂ ಇಲ್ಲ.
ಹೌದು,
ಇಲ್ಲೇ ಇದ್ರೆ ಲ್ಯಾಂಡ್ ಆರ್ಡರ್ ಸಿಚುವೇಶನ್ ನಿಮ್ಗೆ ಅರ್ಥ
ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರು.
ಅದು ನಿಮ್ಮ ಸರ್ಕಾರಕ್ಕೆ, ನಮ್ಗಲ್ಲ.
ಕಳೆದ ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರು, ಪಲಾಯನ ಸರ್ಕಾರ ಪಲಾಯನ ಮಾಡಿ ಹೊರಟೋದ್ರು, ಓಡೋದ್ರು.
ಅಲ್ಲ ಅಧ್ಯಕ್ಷರೇ, ಈ ಸರ್ಕಾರ ಸರ್ವಜನರ ಸರ್ಕಾರ ಅಂತ ಅನಿಸ್ತಾ ಇಲ್ಲ.
ಸರ್ಕಾರ ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ, ಪಲಾಯನ ಮಾಡಿ ಹೋದ್ರು.
ಯಾರು ಎಲ್ಲಿ ಹೋದ್ರು?
ಇವತ್ತು ಕಾಂಗ್ರೆಸ್
ಆಯ್ತೀಗ
ನೋಡಿ, ಚರ್ಚೆ ಮಾಡಕ್ ಯಾರು ಎದುರ್ತಾ ಇದ್ದಾರೆ?
ಅವರು ನಮ್ಗೆ ಬುದ್ಧಿವಾದ ಹೇಳೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಅವ್ರ ಬುದ್ಧಿ ನೋಡಿ, ನಮ್ಗೆ ಬೇಡ, ಅವ್ರಿಗೆ I N D A partners ಇದಾರಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ.
ಆಯ್ತು, ಎಲ್ಲ ಬುದ್ಧಿವಂತರು ಇರುವವರು ಇಲ್ಲಿ. ಆಯ್ತು, ಈಗ ರಾಜ್ಯಕ್ಕೆ
ಮಮತಾ ಬ್ಯಾನರ್ಜಿ ಬಿಟ್ಟು
ಯಾರು ಯಾರಿಗೆ
ಬೇಡ, ಇಲ್ಲಿ ಜನ ಬಗ್ಗೆ ನಾವು ಚರ್ಚೆ ಮಾಡುವ.
ಹೋಗ್ತಾ ಇದ್ದಾರೆ, ಬಿಟ್ಟು ಹೋಗ್ತಾ ಇದ್ದಾರೆ,
ಯಾರಿಗೆ ಹೇಳೋದ್ ಬೇಡ,
ರಾಜ್ಯಕ್ಕೆ ಮಾತಾಡಬೇಡಿ ಈಗ ಒಂದು.
ಉತ್ತರ ಪ್ರದೇಶ ಆ
ಯಾರಿಗೆ ಬುದ್ಧಿ ಯಾರಿಗೆ ಹೇಳೋದ್ ಬೇಡ.
ಆಯ್ತು,
ಹಿತಾಸಕ್ತಿ ಬಂದ ತಕ್ಷಣ ಯಾಕೋ
ಅವ್ರಿಗೆ ಆ ಬುದ್ಧಿ ಹೇಳಿ,
ಅವ್ರು ಮಾಡ್ಲಿ, ಅವ್ರು ಮಾಡ್ಲಿ.
ನಿಮ್ದು ಬೊಟ್ಟಿನ ಬಿದ್ದೋಗುತ್ತಲ್ಲ.
ನಮ್ಗೆ ಯಾಕೆ ಬುದ್ಧಿ ಹೇಳಕತ್ತ ಬಿಜೆಪಿ ಅವ್ರಿಗೆ?
ಈಗ
ಅವ್ರ I N D A ಪಾರ್ಟ್ನರ್ಗಳು ಬುದ್ಧಿ ಹೇಳಿ ಉಳ್ಸ್ಕೊಳ್ಳೋಕೆ ಪ್ರಯತ್ನ ಮಾಡಿ.
ಇಲ್ಲ sir, ಕರ್ನಾಟಕದ ಹಿತಾಸಕ್ತಿ ಬಂದಾಗ ಇವ್ರ ಬಾಯಿಗೆ ಬೀಗನೆ ಬಿದ್ಬಿಡ್ತದಲ್ಲ. ಮಿಕ್ಕಿದ ಟೈಮ್ನಲ್ಲೆಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ,
ಐ ಒಂದ್ ಬಿಟ್ರೆ ಇನ್ನ ಇಂಡಿಯಾದಲ್ಲಿ ಇರೋ ಎಲ್ಲ ಹೊಟ್ಟೌಟ್.
ಆಯ್ತು
I N D ಎದಲ್ಲಿ
ಕರ್ನಾಟಕದ ರೈತರ ಬಗ್ಗೆ ಮಾತಾಡಲ್ಲ,
ಆಯ್ತು, ಈಗ ನೀವು ಮಾತಾಡ್ತೀರಿ.
ಯಾರು ಇಲ್ಲ, ಝೀರೋ
ಮಾತಾಡಲ್ಲ, ಆಗ್ತಾ ಇರೋ
ನೀವು ಪ್ರತಿಪ ನೀವು
ಔಟ್ ಇದೆ ಈಗ.
ಆರ್ಥಿಕ ಅತ್ಯಾಚಾರದ ಬಗ್ಗೆ ಮಾತಾಡಲ್ಲ, ಮಿಕ್ಕಿದ ಬಗ್ಗೆ ಎಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ಪ್ರತಿಪಕ್ಷ ನಾಯಕರು ಮಾತಾಡಿದ ವಿಚಾರ ಎಲ್ಲ ಕೂಡ ಅ- ಅದನ್ನ ಒಂದ್ ಸ್ವಲ್ಪ ಇದ್ರೆ ಉಮನಾಥ್, ಈಗ ಬಾಲಕೃಷ್ಣ ಅವರಲ್ಲಿ ಕೇಳಿ.
ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಒಂದು ಅವಕಾಶ ಕೊಡ್ಬೇಕಲ್ಲ.
ಆಯ್ತು, ನೀವು ಹೇಳಿದಿರಲ್ಲ, ನೀವೆಲ್ಲರೂ ಕೂಡ ಮಾತಾಡಿದಿರಿ. ನಾನ್ ಕೂಡ ಏನು, ನೀವೆಲ್ಲ ಬೆಳಿಗ್ಗೆ ಬಹಳ ಸ್ಪೀಡ್ ಅಲ್ಲಿ ಬಂದಿದ್ದೀರಿ. ನಿಮ್ಮ ಸ್ಪೀಡ್ ಎಲ್ಲ ಖಾಲಿ ಆಗ್ಲಿ ಅಂತ ಹೇಳಿ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಐದರಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿ ಅಂತ ಹೇಳಿ ಆ ಇದಕ್ಕೆ ಏನು ಇದ್ದಂತದೆಲ್ಲ ಇದ್ದಂತೆಲ್ಲ ಒಂದು ಎನರ್ಜಿ ಸ್ವಲ್ಪ ಲೆವೆಲ್ ಆಗಿ ಇದ್ದಂತ ಹುಮ್ಮಸ್ಸೆಲ್ಲ ಒಂದು ಲೆವೆಲ್ಗೆ ಬರ್ಬೇಕಂತ ಹೇಳಿ ನಿಮ್ಗೆ.
ರೈತರಿಗೆ ತುಂಬಾ ತೊಂದರೆ ಆಗಿದೆ ಮೊನ್ನೆ ಸಭಾಧ್ಯಕ್ಷ.